ಶಾಸಕ ಎಚ್.ಸಿ. ಬಾಲಕೃಷ್ಣರವರು ರಸ್ತೆ ಮತ್ತು ವೃತ್ತದ ಅಭಿವೃದ್ಧಿಯ ನೆಪದಲ್ಲಿ ರಾಜಕಾರಣ ಮಾಡ್ತಾ ಇರುವುದು ವಿಪರ್ಯಾಸ ಅಂತ ಪುರಸಭಾ ಸದಸ್ಯ ಎಂಎನ್ ಮಂಜುನಾಥ್ ರವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಎನ್ಇಎಸ್ ವೃತ್ತದ ಅಭಿವೃದ್ಧಿಗಾಗಿ ಗಾಂಧೀಜಿಯವರ ಪ್ರತಿಮೆಯನ್ನ ತೆರವುಗೊಳಿಸಿದ ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರವನ್ನು ಇಟ್ಟು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮಹಾತ್ಮ ಗಾಂಧಿರವರ 156ನೇ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಿ ಮಾತನಾಡಿದವರು, ನಿಕಟಪೂರ್ವ ಶಾಸಕ ಎ ಮಂಜುನಾಥ್ ರವರು ಪಟ್ಟಣದ ಎನ್ಇಎಸ್ ವೃತ್ತದಲ್ಲಿ ಗಾಂಧಿ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಿದರು. ಅದರಿಂದಾಗಿ ಮಾಜಿ ಶಾಸಕರಿಗೆ ಹೆಸರು ಬರ್ತದೆ ಎನ್ನುವ ರಾಜಕೀಯ ದುರುದ್ದೇಶದಿಂದಾಗಿ ಎನ್ಇಎಸ್ ವೃತ್ತವನ್ನು ಅಭಿವೃದ್ಧಿಪಡಿಸಬೇಕು ಎಂಬ ನೆಪವೊಡ್ಡಿ ಹಾಲಿ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ಗಾಂಧೀಜಿ ಅವರ ಪ್ರತಿಮೆಯನ್ನ ತೆರವುಗೊಳಿಸಿ ಒಂದು ಪುರಸಭೆಯ ಕತ್ತಲೆ ಕೋಣೆಯಲ್ಲಿ ಇರಿಸಿದ್ದು, ಅಭಿವೃದ್ಧಿ ನೆಪದಲ್ಲಿ ರಾಜಕಾರಣ ಮಾಡ್ತಾ ಇರುವುದು ವಿಪರ್ಯಾಸ ಅಂತ ಎಂಎನ್ ಮಂಜುನಾಥ್ ರವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸಮಗ್ರ ಯೋಜನಾ ವರದಿ ಇನ್ನೂ ಸಹ ತಯಾರಾಗಿಲ್ಲ. ಗಾಂಧೀಜಿ ಪ್ರತಿಮೆಯನ್ನ ಕೆಲವು ದಿನಗಳ ಹಿಂದೆ ತೆರವುಗೊಳಿಸಿದ್ದು, ಆ ಸಮಯದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಗಾಂಧಿ ಜಯಂತಿ ಬರುತ್ತೆ. ಗಾಂಧಿ ಜಯಂತಿಯ ನಂತರ ಪ್ರತಿಮೆಯನ್ನು ತೆರವುಗೊಳಿಸಿ ಅಂತ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ರು ಕೂಡ ಒಂದು ತರಾತುರಿಯಲ್ಲಿ ಪ್ರತಿಮೆಯನ್ನು ತೆರವುಗೊಳಿಸಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ಎನ್ಇಎಸ್ ವೃತ್ತದಲ್ಲಿ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಸರ್ಕಲ್ ಮಧ್ಯದಲ್ಲಿರುವಂಥ ಹೈಮಾಸ್ಟ್ ದೀಪದ ಕಂಬವೂ ಸಹ ಅಲ್ಲಿಯೇ ಇದೆ ಮತ್ತು ಮತ್ಯಾವ ಪುರುಷಾರ್ಥಕ್ಕಾಗಿ ಪ್ರತಿಮೆಯನ್ನು ತೆರವುಗೊಳಿಸಬೇಕಾಗಿತ್ತು ಅಂತ ಸಂಬಂಧಪಟ್ಟವರನ್ನ ಪ್ರಶ್ನೆ ಮಾಡಿದಾಗ ಅವರು ಎನ್ಇಎಸ್ ವೃತ್ತದ ಅಭಿವೃದ್ಧಿ ಕಾಮಗಾರಿಯ ಸಮಗ್ರ ಯೋಜನಾ ವರದಿ ಇನ್ನೂ ಸಹ ವ್ಯಂಗ್ಯವಾಡಿದರು. ಯಾರಿಗೆಲ್ಲವಾದರೂ ಕೂಡ ಸಹ ನೀಲಿ ನಕ್ಷೆಯ ಒಂದು ಕಲರ್ ಜೆರಾಕ್ಸ್ ಪ್ರತಿ ತೆಗೆದು ಪಟ್ಟಣದ ಜನಕ್ಕೆ ಶಾಸಕರು ಮಂಕು ಬೂದಿ ಎರಚ್ತಾ ಇದ್ದಾರೆ ಅಂತ ಮಂಜುನಾಥ್ ರವರು ಹೇಳಿದರು. ಅಧಿಕಾರ ಶಾಶ್ವತವಲ್ಲ, ರಾಜಕಾರಣ ನಿಂತ ನೀರಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದೆ, ಹಣ ಜನ ಬಲವಿದೆ ಅಂತ ಶಾಸಕರು ಕ್ಷೇತ್ರದಲ್ಲಿ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ. ಎದುರಾಳಿಗಳು ತಮ್ಮ ವಿರುದ್ಧದ ಧ್ವನಿ ಎತ್ತಿದ್ರೆ ಎಫ್ಐಆರ್ ಹಾಕಿಸುವ ಮಟ್ಟಕ್ಕೆ ಇಳಿದಿದ್ದು, ಇದನ್ನ ಮಾಗಡಿ ಕ್ಷೇತ್ರದ ಜನತೆ ಅರ್ಥ ಮಾಡಿಕೊಳ್ಳಬೇಕು. ಮಾಗಡಿ ಕ್ಷೇತ್ರದಲ್ಲಿ ಧೀಮಂತ ನಾಯಕರುಗಳು ಶಾಸಕರಾಗಿದ್ದಾರೆ. ಅದನ್ನ ಈಗಿನ ಶಾಸಕರು ಮನದಟ್ಟು ಮಾಡಿಕೊಳ್ಳಬೇಕು. ಯಾರೋ ಒಬ್ಬರು ಮಾಡಿದ ಕೆಲಸವನ್ನ ನನಗೆ ಅಧಿಕಾರ ಇದೆ ಅಂತ ತೆರವುಗೊಳಿಸಿದಾಗ ನೀವು ಮಾಡಿದ ಕೆಲಸವನ್ನ ತೆಗೆಯಲು ಬೇರೆಯವರು ಬರ್ತಾರೆ. ಎಲ್ಲರಿಗೂ ಕೂಡ ಗೌರವ ಸಲ್ಲಿಸುವಂತ ಕೆಲಸವನ್ನ ಮಾಡಬೇಕು. ದ್ವೇಷ ರಾಜಕಾರಣವನ್ನ ಬಿಡಬೇಕು ಅಂತ ಪುರಸಭಾ ಸದಸ್ಯ ಶಾಸಕರಿಗೆ ಬುದ್ಧಿ ಮಾತನ್ನ ಹೇಳಿದ್ರು. ಇದೇ ವೇಳೆ ಗಾಂಧಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಿಹಿಯನ್ನ ವಿತರಿಸಿದ್ದು, 60 ವರ್ಷ ತುಂಬಿದ ಹಿರಿಯರು, ಪುರಸಭಾ ಪೌರ ಕಾರ್ಮಿಕರು ಹಾಗೂ ಜನಪ್ರತಿನಿಧಿಗಳು ಹಾಗೂ ಸಮಾಜ ಸೇವಕರನ್ನ ಸನ್ಮಾನಿಸಿದರು. ಪುರಸಭಾ ಸದಸ್ಯ ಕೆವಿ ಬಾಲು, ಖೇರಾನ್ ಒಂದು ರೇಖಾ ನವೀನ್ ಮತ್ತು ರತ್ನಮ್ಮ ರಮೇಶ್, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್, ಜೆಡಿಎಸ್ ಮುಖಂಡರಾದ ತಮ್ಮಣ್ಣಗೌಡ ಮತ್ತು ಕೆಂಪೇಗೌಡ, ಭದ್ರಯ್ಯ ಪಾಳ್ಯದ ರುದ್ರೇಶ್ ಮತ್ತು ಸಿಡಗನಹಳ್ಳಿಯ ವೆಂಕಟೇಶ, ಪುರಸಭೆ ಮಾಜಿ ಅಧ್ಯಕ್ಷ ನಯಾಜ್ ಗಂಗೆರೇವಣ್ಣ ಮತ್ತು ಶಿವಕುಮಾರ್ ದಂಡಿಗೆಪುರ ಕುಮಾರ್ ಮತ್ತು ಬೆಳಗುಂಬ ಕೋಟಪ್ಪ, ಸೋಮಶೇಖರ್, ಮಂಜುನಾಥ್, ನರಸಿಂಹ, ಕೇಬಲ್ ಮಹೇಶ್ ಮತ್ತು ಒಂದು ನೇತೇನಹಳ್ಳಿಯ ಪುರುಷೋತ್ತಮ್, ಜಯಕುಮಾರ್, ಕೆಕೆ ನರಸಿಂಹಪ್ರಸಾದ್ ಮತ್ತು ಯೋಗೇಶ್, ಪಂಚೆ ರಾಮಣ್ಣ, ಜಗದೀಶ್, ತಿರುಮಲೆ, ಮೋಹನ್, ನಯನ್ ಮತ್ತಿತರರು ಹಾಜರಿದ್ದರು.
ಕಾರ್ಯಕ್ರಮ ಉದ್ದೇಶ ನಾವು ಏನಿದೆ ಅಕ್ಟೋಬರ್ 2ನೇ ತಾರೀಕುವರೆಗೂ ಗಾಂಧಿ ಪ್ರತಿಮೆನ ಉಳಿಸಿ ಅಂತ ಕೇಳಿದ್ದು. ನಾವು ಅಭಿವೃದ್ಧಿಗೆ ದಂಗೆ ತರ್ತಿರ್ಲಿಲ್ಲ, ಇಲ್ಲ ಭಂಗ ತರ್ತಿರ್ಲಿಲ್ಲ, ಮತ್ತೆ ನಾವ್ ಯಾವ್ದು ತೊಂದರೆ ಕೊಟ್ಟಿಲ್ಲ. ನಾವೆಲ್ಲೂ ಹೋಗಿ ರೋಡಲ್ಲಿ ಮಲಗಿ ನಾವು ಯಾವುದೇ ಕಾಮಗಾರಿಗೆ ಅಡ್ಡಿ ಮಾಡಿರ್ಲಿಲ್ಲ. ದಯಮಾಡಿ ಮೀಡಿಯಾದವರು, ಪಬ್ಲಿಕ್ ಟಿವಿ ಅವರು ಯಾರೋ ಸ್ಟೇಟ್ಮೆಂಟ್ ಕೊಟ್ಟರು. ಮತ್ತೆ ನಾವು 2ನೇ ತಾರೀಕು ಗಾಂಧಿ ಜಯಂತಿ ಪ್ರತಿಮೆ ಇಡಿಸೇ ಇಡಿಸ್ತೀವಿ, ಯಾಕೆ JDS ಕಾರ್ಯಕರ್ತರು ಇದನ್ನ ಮಾಡ್ತಿದ್ದೀರಾ, ತೊಂದರೆ ಕೊಡ್ತಾ ಇದ್ದೀರಾ ಅಂತ. ಎಲ್ಲಾಗಿದೆ? ಆಗಿಲ್ಲ.
ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಏನು ಇದಕ್ಕೆ ಗಾಂಧಿ ಸರ್ಕಲ್ ಅಂತಲೇ ಕರೆಯೋದ್ರಿಂದ ಇಲ್ಲಿ ಗಾಂಧಿ ಜಯಂತಿಯನ್ನು ಮೊದಲಿಂದ ಸ್ಥಳೀಯರು ಮುಖಂಡರುಗಳು ಸೇರಿ ಆ ಒಂದು ಕಾರ್ಯಕ್ರಮವನ್ನು ಆಚರಿಸ್ಕೊಳ್ತಾ ಬಂದಿದ್ದಾರೆ. ಹಾಗೂ ಸ್ಥಳೀಯ ಮಟ್ಟದಲ್ಲಿ ಹಿರಿಯ ನಾಗರಿಕರುಗಳಿಗೆ ಸಮಾಜದಲ್ಲಿ ಸೇವೆಯನ್ನು ಮಾಡದಿರುವಂಥ ಪೌರ ಕಾರ್ಮಿಕರನ್ನ ಗುರುತಿಸಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ದಿನ ಇಲ್ಲಿನ ಸ್ಥಳೀಯ ನಿವಾಸಿಗಳು, ಈ ವಾರ್ಡ್ನ ಲೋಕಸಭಾ ಸದಸ್ಯರ ಸುಪುತ್ರ ರಮೇಶ್ ಅವರು, ಎಲ್ಲ ಅವರ ಮಹೇಶ್ ಅವರು, ನಾಗರಾಜ್ ಅವರು, ಸ್ಥಳೀಯವಾಗಿ ಎಲ್ಲ ಮುಖಂಡರುಗಳು ಅದಕ್ಕೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿದ್ದಾರೆ. ಪ್ರತಿಮೆನ ಸ್ಥಳಾಂತರ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದು ಅವತ್ತು ಏನೇನು ಹೈಡ್ರಾಮಾ ಆಯಿತು ಅನ್ನೋದನ್ನ ಮಾಧ್ಯಮ ಸ್ನೇಹಿತರು ನಾವೇನು ಹೇಳೋದಿಲ್ಲ, ನೀವೆಲ್ಲ ಲೈವಲ್ಲಿದ್ರಿ, ಪ್ರತ್ಯಕ್ಷವಾಗಿದ್ರಿ. ಅವತ್ತು ಕೂಡ ನಾವು ನಿಮ್ಮ ಮುಖಾಂತರನೂ ಅಧಿಕಾರಿಗಳಿಗೂ ಮನವಿ ಮಾಡ್ದೋ, ಏನು ಮಾಡ್ದೋ, ಆಯಿತು ನಾವು ಅಭಿವೃದ್ಧಿಗೆ ವಿರೋಧ ಮಾಡ್ತಾ ಇಲ್ಲ, ಅಡ್ಡಪಡಿಸ್ತಿಲ್ಲ. ಇನ್ನು 20 ದಿನ ಇದೆ ಗಾಂಧಿ ಜಯಂತಿ, ಯಾವುದೇ ಕಾರಣಕ್ಕೂ ನೀವು ಅಷ್ಟರೊಳಗಡೆ ಹೊಸ ಪ್ರತಿಮೆ ಮಾಡೋದಕ್ಕಾಗಲ್ಲ. ಗಾಂಧಿ ಜಯಂತಿ ಮುಗಿದ್ಮೇಲೆ ನೀವು ಸ್ಥಳಾಂತರವನ್ನು ಮಾಡ್ಕೊಳ್ಳಿ, ನೀವೇನು ಮಾಡಬೇಕು ಅಂತ ಇದ್ದೀರೋ ಅದನ್ನ ಪ್ರತಿಮೆನ ನೀವು ಮಾಡಿ ಅಂತ ಅವತ್ತು ಹೇಳ್ದೋ. ಆದರೆ ಅವ್ರು ಯಾರು ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ. ಏನು ಅಧಿಕಾರಿಗಳಿಗೆ ನಾವು ಪ್ರಶ್ನೆಯನ್ನ ಮಾಡ್ದೋ ಅವ್ರಿಗೆ ಸಮಂಜಸವಾದ ಉತ್ತರ ಇರಲಿಲ್ಲ ಅವ್ರ ಹತ್ರ. ಏನೋ ಒಂದು ಕಲರ್ ಜೆರಾಕ್ಸ್ ತಂದ್ಬಿಟ್ಟು ಈ ಥರ ಇದೆ ಈ ಥರ ಇದೆ ಅಂತ ಹೇಳಿ ಏನು ಪ್ರದರ್ಶನವನ್ನು ಮಾಡಿದ್ರು. ಅದು ಯಾವುದೋ ಒಂದು ಅಪ್ರೂವಲ್ DPR ಅಲ್ಲ. ಈ ಏನು ಸರ್ಕಲ್ ಅಭಿವೃದ್ಧಿಗೆ DPR ಆಗಿದೆ, ಟೆಂಡರ್ ಕಾಲ್ಫರ್ ಮಾಡಿದರೆ ಅದರಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಇಡಬೇಕು ಅನ್ನೋದು ಇಲ್ಲ. ಅವರು ಉದ್ದೇಶಪೂರ್ವಕವಾಗಿ ಅವತ್ತು ಆ ಕೆಲಸವನ್ನ ಏನು ನಮಗೆ ಪೊಲೀಸವ್ರನ್ನ ಬಳಸ್ಕೊಂಡು ನಮ್ಮನ್ನ ಜೀಪ್ಗೆ ತುಂಬಿ ತಗೊಂಡಾಗ ಅರೆಸ್ಟ್ ಮಾಡಿ ಇವತ್ತು ಕೇಸ್ ಆಗಿರೋದು ಹಲವಾರು ಬಾರಿ ಚರ್ಚೆ ಆಯಿತು. ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ, ಮಾತನಾಡಿದ್ವಿ. ನಾನಾದರೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಭಿವೃದ್ಧಿಗೆ ಯಾರು ವಿರೋಧ ಮಾಡಲ್ಲ. ಯಾರೇ ಶಾಸಕರಿರಲಿ, ಯಾರೇ ಸ್ಥಳೀಯ ಜನಪ್ರತಿನಿಧಿ ಇರಲಿ, ಅವ್ರು ಯಾವ ಪಕ್ಷದವರಾಗಲಿ, ಅಭಿವೃದ್ಧಿಗೆ ಯಾರು ವಿರೋಧ ಮಾಡಲ್ಲ. ವಿರೋಧ ಮಾಡಿ ಸಾರ್ವಜನಿಕರನ್ನ ವಿರೋಧ ಮಾಡ್ಕೊಳ್ಳೋಂಥ ಕೆಲಸ, ಜೇನುಗೂಡಿಗೆ ಕಲ್ಲಾಕುವಂಥ ಕೆಲಸ ಯಾರು ಮಾಡಲ್ಲ. ನಾವು ಅವತ್ತು ಕೇಳಿದ್ದು, ನೀವು ಇವತ್ತು ಕೆಲಸ ಮಾಡ್ತಾ ಇದ್ದೀರಾ. ಈಗ ಅವತ್ತು ಈ ರೋಡ್ ತೋರಿಸ್ತು, ಒಂದೂವರೆ ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಕೂಡ ಈವನ್ ಟುಡೇ 20 ದಿನ ಆಯಿತು, UGD pipeline ಎಲ್ಲ ಕಿತ್ತಾಕಿ ಹೊಡೆದೋಗಿ ನಟರಾಜ ಬಡಾವಣೆಗೆ UGD ನೀರ್ ಜೊತೆ ಸಿಹಿ ನೀರನ್ನ ಮಿಕ್ಸ್ ಆಗಿ ಎಲ್ಲ ಮನೆಗಳಿಗೂ ಹೋಗಿದೆ. ಒಂದು ತಿಂಗಳಿಂದ ಈ ನೀರಿನ ಸಂಪರ್ಕ ಇಲ್ಲ, ಹಬ್ಬಗಳು ಆದರೂ ಅದ್ರ ಬಗ್ಗೆ ಗಮನ ಇಲ್ಲ. ಈ ರೋಡ್ ಅವತ್ತು ನೀವೇನು ವಿಡಿಯೋ ಮಾಡ್ಕೊಂಡು ಹೋಗಿದ್ರಿ, ಒಂದೇ ಒಂದು ಇಂಚು ವ್ಯತ್ಯಾಸ ಆಗಿಲ್ಲ, ಅವತ್ತಿಗೂ ಹಿಂಗೆ ಇದೆ. ಹೈಮಾಸು ರೋಡ್ ಸೆಂಟ್ರಲ್ ಇದೆ, ಗಾಂಧೀಜಿ ಪ್ರತಿಮೆ ಈ ಕಡೆ ಇತ್ತು, ರೋಡ್ ಸೆಂಟ್ರಲ್ ಇದೆ ಹೈಮಾಸು. ನಾವು ಅವ್ರು ಹೇಳಿದ್ದೇನೋ ಗೊತ್ತು, ಎಲ್ಲ ತೆರವುಗೊಳಿಸ್ಬಿಡ್ತೀವಿ, ನಾವು ಮಾಡ್ತೀವಿ ಅಂತ. ನಾವು ಯಾವತ್ತು ಅವತ್ತು ಅಷ್ಟು ವಿರೋಧ ಮಾಡಿದ್ರು ಸರ್ಕಲ್ ಸೆಂಟ್ರಲಲ್ಲಿ ಏನೋ ಕಾಂಕ್ರೀಟ್ ಹಾಕಿ ಬಿಟ್ಟಿದ್ದಾರೆ. ಸಂತೋಷ, ಅವ್ರು ಕಾಂಕ್ರೀಟ್ ಮಾಡಲಿ, ಗಣೇಶ ಇವರು ಸಾರಿ ಗಾಂಧೀಜಿ ತಂದು ಕೂರಿಸ್ಲಿ. ನಾವು ಅವತ್ತು ವಿರೋಧ ಮಾಡಿಲ್ಲ, ಇವತ್ತಿಗೂ ವಿರೋಧ ಮಾಡ್ತಿಲ್ಲ. ನಾವು ಅವತ್ತು ಕೇಳಿ ಗಾಂಧಿ ಜಯಂತಿವರೆಗೂ ಪ್ರತಿಮೆನ ಕಿತ್ತಾಕ್ಬಿಡಿ, ಒಂದು ಗಾಂಧಿ ಜಯಂತಿ ಕಾರ್ಯಕ್ರಮ ಆದ್ಮೇಲೆ ಸ್ಥಳಾಂತರ ಮಾಡಿ. ಈಗ ಅಭಿವೃದ್ಧಿ ಮಾಡಿ ಪ್ರತಿಯೊಂದು ತೆರವುಗೊಳಿಸ್ಬಿಟ್ಟಿದ್ರೆ ಬಿಡ್ರಿ ಅವ್ರು ಅಭಿವೃದ್ಧಿ ಮಾಡ್ತಾರೆ, ಅದಕ್ಕೋಸ್ಕರ ಮಾಡ್ಲೇಬೇಕಾಯ್ತದೆ, ಏನು ಮಾಡೋಕ್ಕಾಗಲ್ಲ ಅನ್ಬೋದು. ಹೈಮಾಸ್ ಇನ್ನು ನೀವು ರಿಮೂವ್ ಮಾಡಿಲ್ಲ. ಸರ್ಕಲ್ ಅಲ್ಲಿ ಒಂದೇ ಒಂದು ಅವತ್ತು ನೀವು ಗಾಂಧಿ ಪ್ರತಿಮೆ ತೆಗೆದು ಹೋದವರು ಏನ್ ಅದೊಂದು ಇನ್ನ ಜನ ಕೇಳ್ತಾರಲ್ಲ, ಇವ್ರು ಏನ್ ಮಾಡಿದ್ರು ಅವತ್ತು ಕಿತ್ತಾಕಿದ್ರು ಅಂತ ಹೇಳಿ ಅಲ್ಲಿ ಗುಂಡಿ ತೊಳ್ಬಿಟ್ಟು ಒಂದು ಪಿಲ್ಲರ್ ಹಾಕ್ಬಿಟ್ಟಿದ್ದೀರಿ. ಅದ್ ಬಿಟ್ರೆ ಸರ್ಕಲ್ ಅಭಿವೃದ್ಧಿಗೆ ಮಾಡಿದ್ಮೇಲೆ ನೀವು ಸ್ಟ್ಯಾಚ್ಯೂನ್ ಕೂರಿಸ್ಬೇಕಾ? ಸರ್ಕಲ್ ಅಭಿವೃದ್ಧಿಗೂ ಕೈ ಇಟ್ಟಿಲ್ಲ, ಈ ರೋಡ್ ಕೆಲಸನೂ ಮಾಡಿಲ್ಲ, ಐಮಾಸು ತೆಗ್ದಿಲ್ಲ. ಉದ್ದೇಶಪೂರ್ವಕವಾಗಿ ನಾವು ಅವತ್ತು ಏನು ಆರೋಪ ಮಾಡಿದ್ದು, ನೀವು ಮಾತಾಡ್ತಿರೋ ಸತ್ಯ, ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ. ನಾವು ನಡ್ಕೊಂಡಿದ್ದ ಅದೇ ರೀತಿ ರಾಜಕೀಯ ಉದ್ದೇಶಕ್ಕೋಸ್ಕರನೇ ಗಾಂಧಿ ಪ್ರತಿಮೆಯನ್ನ ನಾವು ತೆರವುಗೊಳಿಸಿದ್ದು ಅಂತ ಅವರು ಏನು ಹಿಂದಗಡೆಯಿಂದ ಮಾಡ್ತಾ ಇದ್ದ, ಇವತ್ತು ನೇರವಾಗಿ ಜನಗಳಿಗೆ ಅರ್ಥ ಆಗೋ ತರ ಅವರ ನಿಜವಾದ ಮುಖದರ್ಶನ ಇವತ್ತು ಜನಗಳಿಗೆ ಆಗ್ತಾ ಇದೆ. ನಾವ್ ಹೇಳಿದ್ದು ಸಾರ್ವಜನಿಕರನ್ನೆಲ್ಲ ಸೇರಿಸಿ ಇಲ್ಲಿ ಸ್ಥಳೀಯ ನಿವಾಸಿಗಳನ್ನ ಒಳಗೂಡಿ ಎಲ್ಲರ ಹತ್ರ ಚಂದ ಎತ್ತಿ ನಾವು ಎಷ್ಟು ಸಾಧ್ಯನೋ ಆಯ್ತದೋ ನಮ್ಮ ನಾಯಕರ ಹತ್ರನೂ ಅವ್ರ ಹತ್ರನೂ, ಸ್ವಾಮಿ ನೀವು ಇಷ್ಟೆಲ್ಲ ಇಷ್ಟು ಕೊಡಿ, ನಾವು ನಮ್ಮ ಕೈಲಾಗಿತ್ತು ಮಾಡಿ, ಇಲ್ಲ ಇಷ್ಟು ಈ ತರ ಆಗ್ಬೇಕು ಅಂದ್ರೆ ನಮ್ಗೆ ಏನು ಸಾಧ್ಯನೋ ಆ ಮಟ್ಟಕ್ಕೆ ತಗೊಂಡೋಗಿ ಅದನ್ನ ಮಾಡುವಂತ ಕೆಲಸ ಆಯ್ತಿತ್ತು. ಯಾರೇನೇ ಮಾಡಿದ್ರು ಸ್ಥಳೀಯ ಶಾಸಕರು ಅವ್ರ ಅಧ್ಯಕ್ಷತೆ ವಹಿಸೇ ವಹಿಸ್ತಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಕರೀಲೇಬೇಕಾಯ್ತದೆ, ಅವ್ರ ಹೆಸರು ಕೂಡ ಇರೋದು. ಆದ್ರೆ ಅವರು ರಾಜಕೀಯ ಉದ್ದೇಶಕ್ಕೋಸ್ಕರ ನಾನೇನೋ ಈಗ ಪ್ರತಿಮೆಗಳು ಏನು 25 ವರ್ಷದಿಂದ 5ನೇ ಬಾರಿ ಶಾಸಕರಾಗವ್ರೆ, ಇವತ್ತವರೆಗೂ ಅವ್ರಿಗೆ ಯಾವ ಒಂದು ಪ್ರತಿಮೆ ಬಗ್ಗೆನೂ ಗಮನ ಇರಲಿಲ್ಲ. ಈಗ ಅವರು ಎಚ್ಚೆತ್ಕೊಂಡು ಒಂದೊಂದೇ ಪ್ರತಿಮೆಗಳನ್ನ ಮಾಡ್ಕೊಂಡು ಮಾಡಬೇಕು ಅಂತ ಹೊರಟಿದ್ದಾರೆ. ಮಾಡ್ಲಿ, ಎಲ್ಲಿಲ್ವೋ ಆ ಪ್ರತಿಮೆ ಮಾಡಲಿ, ನಾವು ಸಂತೋಷ ಪಡೋಣ. ಇರೋ ಪ್ರತಿಮೆನ ಇವತ್ತು ಕಿತ್ತಾಕಿರಲ್ಲ, ನೀವು ಆ ಸ್ಟೇಟ್ಮೆಂಟ್ ಕೊಟ್ರಲ್ಲ, ದಯಮಾಡಿ ಅದನ್ನು ನೀವು ವಾಪಸ್ ತಗೊಳ್ಳಿ. ನಮಗೆ ಆ ಶಕ್ತಿನೂ ಇಲ್ಲ. ಅವ್ರಿಗೆ ಏನೋ ನಾವೇ ಕರೆದಿ ಸನ್ಮಾನ ಮಾಡ್ತೀವಿ, ಬೇಡಿ, ದಯಮಾಡಿ ಆ ಕೆಲಸ ಆಗೋದು ಬೇಡ. ನೀವು ಸಾರ್ವಜನಿಕರ ಪ್ರಶಂಸೆಗೆ ಒಳಗಾಗಿ ಸಾರ್ವಜನಿಕ ಜೀವನದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ, ನಾಗರಿಕರಿಗೆ ಅನುಕೂಲವನ್ನು ಮಾಡಿ, ಅವ್ರ ಕಡೆಯಿಂದ ನೀವು ಸನ್ಮಾನ ಮಾಡಿಸ್ಕೊಂಡ್ರೆ ನಮಗೂ ಕೂಡ ಅದು ಸಂತೋಷ ಅಂತ ಹೇಳ್ತಾ ಈ ಥರ ಹೇಳ್ತಾರೆ. ಈಗ.